ಉದ್ಯೋಗ ಮಾಡ್ತಾ ಇರೋರಿಗೆ ಮತ್ತು ಮಕ್ಕಳೆಲ್ಲಾದರೂ ದೂರ ಇದ್ದರೆ ಅವ್ರಿಗೆ ಮತ್ತು ಟೂರ್ಗೆ ಹೋಗೋದಕ್ಕೆ, ಹೀಗೆ ನಾವು ತವ್ರ ಮನೆಗೆ ಹೋಗ್ತೀವಲ್ಲ, ಆವಾಗ ನಮ್ಮ ಯಜಮಾನ್ರಿಗೆ ಈ ಥರ ಮಾಡಿಟ್ಟು ಹೋದರೆ ಸ್ವಲ್ಪ ದಿನ ಚಿಂತೆಯೇ ಇರೋದಿಲ್ಲ. ತುಂಬಾ ಸಿಂಪಲ್ ಇದನ್ನು ಮಾಡೋದು. ಸ್ಟೋರ್ ಮಾಡಿ ಇಟ್ಕೊಂಡ್ರೆ 6 ತಿಂಗಳ ಬರುತ್ತೆ. ಫ್ರಿಡ್ಜ್ ಬೇಕಂತ ಏನಿಲ್ಲ, ಹಾಗೇ ಸ್ಟೋರ್ ಮಾಡ್ಬೋದು. ಇದನ್ನು ಒಂದು ಬಾಕ್ಸಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ಸಾಕು. ಇವಾಗ ಪಾಸ್ಟ್ ಜೀವನದಲ್ಲಿ ಹೇಳ್ತಾರಲ್ಲ, ಬಿಸಿ ನೀರಿಗೆ ಈ ಒಂದು ಮ್ಯಾಗಿ ನೂಡಲ್ಸ್ ಹಾಕಿ ಮ್ಯಾಗಿ ರೆಡಿ ಆಗುತ್ತೆ ಅಂತ, ಅದೇ ಥರನೇ ಇದು ಕೂಡ. 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಆ ನಂತರ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ತಾ ಇದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಸೇರಿಸ್ಕೊಳ್ಳಿ. ಸೇಮ್ ಉಪ್ಪಿಟ್ಟು ಯಾವ ಥರ ಮಾಡ್ತೀವೋ ಅದೇ ಥರನೇ ಇದು ಕೂಡ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಇಲ್ಲಿ ನೋಡಿ, ಇದೇ ಇದಕ್ಕೆ ಮೇನ್ ಇಂಪಾರ್ಟೆಂಟು. ಡ್ರೈ ಆಗಿರುವಂತಹ ಈರುಳ್ಳಿ ಇದು ಆನ್ಲೈನಲ್ಲಿ ತರಿಸಿದ್ದೆ ನಾನು, ಬೇರೆದಕ್ಕೂ ಕೂಡ ಯೂಸ್ ಆಗುತ್ತೆ. ಈ ಒಂದು ಈರುಳ್ಳಿ ಇದ್ದರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇವಾಗ ಈ ಕಡಲೆಬೇಳೆಗಳು ಸ್ವಲ್ಪ ಕೆಂಪಾಗಲಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪನೇ ಕೆಂಪಾದ ತಕ್ಷಣವೇ ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ತುಂಬಾ ಫ್ರೈ ಆಗಬೇಕಾಗುತ್ತೆ. ಹಸಿದ್ರೆ ಭಾಳ ದಿನ ಸ್ಟೋರ್ ಮಾಡೋದ್ರಿಂದ ಹಸಿ ಕೆಟ್ಟೋಗುತ್ತೆ, ಹಾಗಾಗಿ ಹಸಿ ಇರಬಾರ್ದು ಅದು. ಈಗ ಅವಲಕ್ಕಿಗೆ ಅದಕ್ಕೆ ಫ್ರೈ ಮಾಡ್ತೀವಿ ನೋಡಿ ನಾವು, ಪೇಪರ್ ಅವಲಕ್ಕಿಗೆ ಆ ಥರನೇ ಇದು ಫ್ರೈ ಆಗಬೇಕು, ಹಸಿ ಅಂಶ ಇರಲೇ ಕೂಡ್ದು. ಆಮೇಲೆ ಇನ್ನೊಂದು ಗಮನದಲ್ಲಿ ಇರಲಿ, ಈ ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾದ ನಂತರ ಹಸಿರು ಮೆಣಸಿನ್ಕಾಯಿ ಹಾಕಬೇಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ ತಕ್ಷಣನೇ ಹಾಕಿ, ಅಂದರೆ ಅದರೊಟ್ಟಿಗೆ ಅದು ಫ್ರೈ ಆಗಿ ಕರೆಕ್ಟ್ ಆದಂಥ ಕಲರ್ ಇರುತ್ತೆ ಅದು. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. 200 ರವೆ ಏನು ತೊಗೊಂಡಿರ್ತೀವಲ್ಲ ಅದ್ರ ಮೆಜರ್ಮೆಂಟ್ಗೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ ನಾನು, ಡ್ರೈ ಆಗಿರುವಂತಹ ಈರುಳ್ಳಿ. ನೀವು ಮನೆಯಲ್ಲೇ ಬೇಕಿದ್ದರೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಹಾಕಬಹುದು. ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. 250 ಗ್ರಾಮಷ್ಟು ಚಿರೋಟಿ ರವೆ ಇದು. ಬೇರೆ ರವೆ ಕೂಡ ನೀವು ಯೂಸ್ ಮಾಡಬಹುದು. ಈ ರವೆಯನ್ನು ಇದರೊಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಯಾವ ಥರ ಅಂದರೆ ಘಮ ಬರಬೇಕು, ಹಳ ಥರ ಉರಿಬೇಕದು ರವೆ. ಆ ಥರ ಸ್ವಲ್ಪ ಫ್ರೈನ ಚೆನ್ನಾಗಿನೇ ಮಾಡ್ಕೊಳ್ಳಿ. ಇದೇ ಭಾಳ ದಿನ ಸ್ಟೋರ್ ಆಗೋದು. ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. 250 ಗ್ರಾಮಷ್ಟು ರವೆ ನಾನು ತೊಗೊಳ್ತಾ ಇದ್ದೀನಿ, ಅದಕ್ಕೆ ಮೆಜರ್ಮೆಂಟ್ ಹೇಳಿದ್ದೀನಿ. ನೀವು ಬೇಕಿದ್ದರೆ 1 kg ರವೆ, ಅದಕ್ಕೆ ಎಷ್ಟು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಆದರೆ ಈರುಳ್ಳಿ ಮಾತ್ರ ಡ್ರೈ ಆಗಿರೋದನ್ನು ಹಾಕ್ಕೊಳ್ಳಿ. ನೆನಪಿರಲಿ, ಮೆಣಸಿನ್ಕಾಯಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿರಬೇಕು. ಇವಾಗಲೂ ಕೂಡ ತಟ್ಟನೆ ಇಳಿಸೋದಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಆಗಲಿ, ಅದು ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಭಾಳ ದಿನ ಸ್ಟೋರ್ ಮಾಡ್ತೀವಲ್ಲ, ಹಾಗಾಗಿ ಬೇಕಿದ್ದರೆ ಚೂರು ಹಿಂಗನ್ನು ಹಾಕ್ಕೊಳ್ಳಿ. ನಾನು ಹಾಕಿಲ್ಲ, ಹಾಕಿ ಹಿಂಗನ್ನು ಚೆನ್ನಾಗಿ ಬರುತ್ತೆ ಬೇಕಿದ್ದರೆ, ಇಲ್ಲದೆ ಹೋದರೆ ಬೇಡ. ಈ ಥರ ಚೆನ್ನಾಗಿ ಫ್ರೈ ಮಾಡಿ ಇದು ತಣ್ಣಗೆ ಕೂಲ್ ಆಗೋದಕ್ಕೆ ಬಿಟ್ಬಿಡೋಣ. ಕೂಲ್ ಆದ ನಂತರ ಇಲ್ಲಿ ನೋಡಿ ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ನಾನು. ಇದು ತುಂಬ ದಿನ ಸ್ಟೋರ್ ಮಾಡ್ಬೋದು ನೀವು, ಆದರೆ ಗಾಳಿ ಆಡಬಾರ್ದು ಅಷ್ಟೇ. ಅವಾಗವಾಗ ಮಧ್ಯೆ ಮಧ್ಯೆ ತೆಗೆದು ನೋಡ್ತಾಯಿರಿ ಅಷ್ಟೇ, ಸ್ವಲ್ಪ ನೋಡ್ತಾಯಿರಿ, ಏನೂ ಆಗೋದಿಲ್ಲ.
ಇದರಲ್ಲಿ ಹಸಿ ಅಂಶ ಅನ್ನೋದೇ ಇಲ್ವಲ್ಲ, ಕೆಡೋದಕ್ಕೆ ಹೇಗೆ ಸಾಧ್ಯ? ನಿಮಗೂ ಅರ್ಥ ಆಗ್ಬೋದು ಅಂದ್ಕೊಳ್ತೇನೆ. ಅದು ತಣ್ಣಗಾಗ್ತಾ ಇದೆ. ಒಂದು ಬೌಲಿಂದ ನಾನು ಒಂದು ಮೆಜರ್ಮೆಂಟ್ ತೊಗೊಳ್ಳಿ, 3ರಷ್ಟು ನೀರು ಹಾಕ್ಕೊಳ್ಳಿ. ಈಗ ಉಪ್ಪಿಟ್ಟು ಮಾಡಬೇಕಾದ್ರೆ ಅಷ್ಟೇ ಅಲ್ವಾ, ಒಂದು ರವಕ್ಕೆ 3ರಷ್ಟು ನೀರು ಹಾಕ್ತೀವಲ್ಲ, ಅದೇ ಸೇಮನೆ ನೀರು ಕುದೀತಾ ಇದೆ. 3 ಬೌಲಷ್ಟು ನೀರು ತೊಗೊಳ್ತಾ ಇದ್ದೀನಿ. ಇದು ತಣ್ಣಗಾಗಿದೆ. ಅದೇ ಬೌಲಿನ ಅಳತೆಯಲ್ಲಿ ತಣ್ಣಗಾದದ್ದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಅಲ್ಲಿ 3ರಷ್ಟು ನೀರು ಇಟ್ಟಿದ್ದೀವಲ್ವ, ಅದು ಒಂದು ಬೌಲ್ ಆದರೆ ಸಾಕು. ಅದೇ ಮೆಜರ್ಮೆಂಟ್, ಅದೇ ಬೌಲಿಂದ 3 ಬೌಲ್ ನೀರು ಕಾಯಿಸ್ತಾ ಇದ್ದೀನಿ. ಅದೇ ಒಂದು ಬೌಲು ಇಲ್ಲಿ ರವೆ ತೊಗೊಂಡಿದ್ದೀನಿ. ರೆಡಿ ಆದಂಥದ್ದೆಲ್ಲ ರೆಡಿ ಇದೆ, ಅದಕ್ಕೆ ಉಪ್ಪು ಎಲ್ಲ ರೆಡಿ ಇದೆ ಅಲ್ವಾ. ಈ ಬಿಸಿನೀರು ಕುದೀತಾ ಇದೆ. ಕುದೀತಾ ಇರುವ ನೀರಿಗೆ ಹಾಕಿಬಿಡ್ಬೋದು, ಕೆಲವೊಮ್ಮೆ ಗಂಟಾಗೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ಕೆಲವೊಬ್ಬರು ಈ ಥರ ಮಾಡ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ ರೆಡಿ ಇಟ್ಟಂತಹ ಒಂದು ರವೆಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅಂದರೆ ಭಾಳ ದಿನ ಇಟ್ಟಿರ್ತೀವಲ್ಲ, ಈಗೇನೋ ನಾನು ಇನ್ಸ್ಟೆಂಟಾಗಿ ತೋರಿಸ್ತಾ ಇದ್ದೀನಿ, ಆದರೆ ನೀವು ಸ್ಟಾಕ್ ಮಾಡಿರ್ತೀರಲ್ಲ, ಹಾಗಾಗಿ ಅದನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ಆ ಬಿಸಿ ಆದಂಥ ನೀರನ್ನು ಸುರಿಬಿಡಿ ಅದಕ್ಕೆ. ಅಷ್ಟೇ, ಉಪ್ಪಿಟ್ಟು ರೆಡಿ ಆಗೋಗುತ್ತೆ, ತಡಾನೇ ಇಲ್ಲ. 2 ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿ ನೋಡಿ. ಸ್ವಲ್ಪ ಬೇಕಿದ್ದರೆ ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಒಂದು ಇದಕ್ಕೆ ಬಂದಮೇಲೆ ಸ್ವಲ್ಪ ಆಯಿಲ್ ಬೇಕಿದ್ದರೆ ಹಾಕ್ಕೊಳ್ಳಿ ನೀವು ಮೇಲೆ. ಇನ್ನೂ ಸ್ವಲ್ಪ ಆಯಿಲ್ ಬೇಕು ಅಂದರೆ, ಇಲ್ಲದೋದ್ರೆ ಬೇಡ, ನಾ ಆಯಿಲ್ ಏನು ಹಾಕೋದಕ್ಕೆ ಹೋಗಿಲ್ಲ. ಈ ಥರ ಅದನ್ನು ತೆಗೆದಿಟ್ಬಿಡಿ. ಆ ಥರ ಮೊದಲೇ ಮಾಡಿದ್ನೆಲ್ಲ ರವೆ ಎಲ್ಲ ಹಾಕಿ ಅದನ್ನು ಮಾಡಿ ಗಾಳಿ ಆಡದೆ ಇರೋ ಥರ ಇಟ್ಟರೆ ಒಂದು 6 ತಿಂಗಳ ಸ್ಟೋರ್ ಮಾಡ್ಬೋದು ಅದನ್ನು, ಏನೂ ಆಗೋದಿಲ್ಲ ಅದು. ಮಧ್ಯೆ ಮಧ್ಯೆ ಸ್ವಲ್ಪ ಆವಾಗವಾಗ ಯೂಸ್ ಮಾಡ್ತಾ ಇರ್ತೀರಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಎತ್ತು ಹಾಗೇ ಇಡಬೇಡಿ. ಮಧ್ಯೆ ಮಧ್ಯೆ ಒಂದು ಸ್ಪೂನಿಂದ ಸ್ವಲ್ಪ ಆವಾಗವಾಗ ಸ್ವಲ್ಪ ಕಲಿಸ್ತಾ ಇರಿ, ಅಷ್ಟೇ ನೋಡ್ತಾ ಇರಿ. ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಉಪ್ಪಿಟ್ಟು ರೆಡಿ. ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ ಈ ಥರ. ಎಲ್ಲಾದರೂ ಹಾಸ್ಟೆಲಲ್ಲಿ ಎಲ್ಲೋ ಓದ್ತಿರ್ತಾರಲ್ಲ, ದೂರದಲ್ಲಿ ನೌಕರಿ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಈ ಥರದ್ದು ಇನ್ಸ್ಟೆಂಟ್ ಎಲ್ಲ ರೆಡಿ ಮಾಡಿದಂಥ ರವೆಯನ್ನು ಪ್ಯಾಕ್ ಮಾಡಿ ಕಳಿಸಿ, ಅವ್ರು ಬಿಸಿನೀರು ಕಾಯಿಸ್ತಾರೆ, ಈ ರವೆ ಹಾಕ್ತಾರೆ, ಉಪ್ಪಿಟ್ಟು ರೆಡಿ. ಹೊರಗಿನ ತಿಂದರೆ ಏನು ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕೂಡ ಒಂದು 4 ದಿನ ಆರಾಮಾಗಿ ತವ್ರ ಮನೆಗೆ ಹೋಗ್ಬೋದಲ್ವ, ಅವ್ರಿಗೆ ಈ ಥರ ಮಾಡಿಟ್ಟು. ಮಕ್ಕಳು ಇರ್ಬೋದು, ನಾವು ಎಲ್ಲಾದರೂ ಟೂರ್ಗೆ ಹೋದಾಗ ಈ ಥರ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ನೌಕರಿಗೆ ಹೋಗ್ತಾ ಇರ್ತೀವಿ, ತುಂಬ ಬೇಜಾರು ಬೇಸರ ಆಗಿರುತ್ತೆ, ಅವಾಗ ಈ ಥರ ಮಾಡಿ ಇಟ್ಕೊಂಡ್ರೆ ಇನ್ಸ್ಟೆಂಟಾಗಿ ಮಾಡ್ಕೋಬಹುದು. ಮಾಡಿ ಒಂದು ಸಲ.